ಸ್ನೇಹಿತರೆ, ಡೆವೋಷನಲ್ ಟುಡೇಗೆ ಸ್ವಾಗತ. ರಾಮಾಯಣದಲ್ಲಿ ಬರೋ ಅದೆಷ್ಟೋ ಪಾತ್ರಗಳು ಇವತ್ತಿಗೂ ನಮ್ಮನ್ನ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತವೆ. ರಾಮ ನೀತಿವಂತನಾದ್ರೆ ಹನುಮಂತ ಹಿಡಿದ ಕೆಲಸ ಸಾಧಿಸದೆ ಬಿಡಬಾರ್ದು ಅಂತ ತೋರಿಸಿಕೊಡ್ತಾನೆ. ಲಕ್ಷ್ಮಣ ಸಹೋದರನನ್ನ ಹೇಗೆ ಪ್ರೀತಿಸಬೇಕು ಅನ್ನೋ ಉದಾಹರಣೆಯಾದ್ರೆ ಧರ್ಮ ಮಾರ್ಗದಲ್ಲಿ ನಡೆಯೋ ಮೂಲಕ ರಾವಣನ ಸಹೋದರನು ಅಂದ್ರೆ ವಿಭೀಷಣನು ಇವತ್ತಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದು ಬಿಟ್ಟಿದ್ದಾನೆ. ವಿಭೀಷಣನು ಯಕ್ಷಪುರುಷ. ವಿಶ್ರವಸು ಹಾಗೂ ಕೈಕಸಿಯಲ್ಲಿ ಹುಟ್ಟಿದವರಲ್ಲಿ ನಾಲ್ಕನೆಯವನೇ ಈ ವಿಭೀಷಣ. ರಾವಣ ಹಾಗೂ ಕುಂಭಕರ್ಣರು ಸಹೋದರರಾದ್ರೆ ಶೂರ್ಪಣಖಿಯು ವಿಭೀಷಣನಿಗೆ ಸಹೋದರಿಯಾಗಬೇಕು. ಒಮ್ಮೆ ಕೈಕಸಿಯು ಬ್ರಹ್ಮರ್ಷಿಗಳಾದ ಕಶ್ಯಪರನ್ನ ತನಗೊಬ್ಬ ಬ್ರಹ್ಮಜ್ಞಾನಿಯಾದ ಮಗನು ಜನಿಸುವಂತೆ ಆಶೀರ್ವದಿಸಬೇಕೆಂದು ಕೇಳಿಕೊಳ್ತಾರೆ. ಆಗ ಕಶ್ಯಪರು ಹಾಗೆಯೇ ಅನುಗ್ರಹಿಸ್ತಾರೆ. ಆಗ ಹುಟ್ಟಿದವನೇ ಈ ವಿಭೀಷಣ. ವಿಭೀಷಣನು ಗೋಕರ್ಣದಲ್ಲಿ ಬ್ರಹ್ಮದೇವನ ಕುರಿತು ತಪಸ್ಸು ಮಾಡಿದಾಗ ಪ್ರತ್ಯಕ್ಷನಾದ ಬ್ರಹ್ಮದೇವನನ್ನ ಹೀಗೆ ಕೇಳ್ತಾರೆ: ಹೇ ದೇವ, ನಾನು ಎಂತಹ ಕಷ್ಟ ಕಾಲದಲ್ಲಾದ್ರೂ ಧರ್ಮ ಮಾರ್ಗದಲ್ಲೇ ನಡೆಯುವಂತೆ ಹಾಗೂ ಮಂತ್ರಾಭ್ಯಾಸವಿಲ್ಲದಿದ್ರೂ ಬ್ರಹ್ಮಾಸ್ತ್ರವು ಸ್ವಾಧೀನವಾಗುವಂತೆ ವರಗಳನ್ನ ಕೇಳ್ತಾನೆ. ವಿಭೀಷಣನ ಸತ್ಯಸಂಧತೆಗೆ ಮೆಚ್ಚಿದ ಬ್ರಹ್ಮನು ಈ ವರಗಳೊಂದಿಗೆ ಚಿರಂಜೀವಿಯಾಗಿರು ಎಂದು ಮತ್ತೊಂದು ವರವನ್ನು ಕರುಣಿಸ್ತಾರೆ. ವಿಭೀಷಣನ ಪತ್ನಿ ಶೈಲೂಷನೆಂಬ ಗಂಧರ್ವನ ಪುತ್ರಿಯಾದ ಸರಮೆ ಸೀತೆಯನ್ನ ಹುಡುಕಿಕೊಂಡು ಬಂದ ಹನುಮಂತನು ಅಶೋಕವನದಲ್ಲಿ ಸೀತೆಯನ್ನ ಕಂಡು ತಾನು ಬಂದ ವಿಷಯವನ್ನು ಪ್ರಸ್ತಾಪಿಸಲು ಅಶೋಕವನ್ನ ಹಾಳುಗೆಡವುತ್ತಾನೆ. ಇದರಿಂದ ಕೋಪಗೊಂಡ ರಾವಣನು ಹನುಮಂತನನ್ನ ಸಾಯಿಸಿ ಅಂತ ತನ್ನ ಸೈನಿಕರಿಗೆ ಆದೇಶಿಸ್ತಾನೆ. ಆಗ ದೂತರನ್ನ ವಧಿಸೋದು ಶಾಸ್ತ್ರ ನಿಷಿದ್ಧವೆಂದು ವಿಭೀಷಣನು ಅಣ್ಣ ರಾವಣನಿಗೆ ಬುದ್ಧಿ ಹೇಳ್ತಾನೆ. ಸೀತಾಪಹರಣವು ನಮ್ಮ ಕುಲಕ್ಕೆ ತಕ್ಕ ಕೆಲಸವಲ್ಲ ಎಂದು ತಿಳಿಯ ಹೇಳುತ್ತಾನೆ. ಆಗ ರಾವಣನು ವಿಭೀಷಣನ ಮೇಲೆ ಕೋಪಗೊಳ್ತಾನೆ. ಇನ್ನು ರಾವಣನ ಪರವಾಗಿ ನಿಂತರೆ ಸತ್ಯಕ್ಕೆ ವಿರೋಧವೆಂದು ರಾಮನ ಬಳಿ ಬರುತ್ತಾನೆ ವಿಭೀಷಣ. ರಾಮ ರಾವಣರ ಯುದ್ಧ ಸಂದರ್ಭದಲ್ಲಿ ಇಂದ್ರಜಿತುವು ನಿಕುಂಭಳ ಯಾಗವನ್ನ ಮಾಡ್ತಿರ್ತಾನೆ. ಈ ಯಾಗವನ್ನ ಪೂರೈಸಿದ್ರೆ ಅವನನ್ನ ವಧಿಸಲಾಗದೆಂದು ವಿಭೀಷಣನು ಲಕ್ಷ್ಮಣನಿಗೆ ಹೇಳುತ್ತಾನೆ. ಆಗ ಲಕ್ಷ್ಮಣನು ಇಂದ್ರಜಿತನು ಯಾಗ ಮಾಡ್ತಿದ್ದ ಸ್ಥಳಕ್ಕೆ ಬಂದು ಸೈನ್ಯ ಸಮೇತ ಲಗ್ಗೆಯಿಟ್ಟು ಯಾಗ ಮುಗಿಯುವ ಮೊದಲೇ ಅವನನ್ನ ಸಾಯಿಸ್ತಾನೆ. ರಾವಣನ ವಧೆಯ ನಂತರ ವಿಭೀಷಣನಿಗೆ ರಾಮನು ಪಟ್ಟಾಭಿಷೇಕ ಮಹೋತ್ಸವವನ್ನು ನೆರವೇರಿಸಿ ಲಂಕಾ ರಾಜ್ಯಕ್ಕೆ ವಿಭೀಷಣನನ್ನ ರಾಜನನ್ನಾಗಿ ಘೋಷಿಸ್ತಾನೆ. ಇದನ್ನ ನಾವು ತುಳಸಿದಾಸರು ರಚಿಸಿದ ಹನುಮಾನ್ ಚಾಲೀಸಾದಲ್ಲೂ ಗಮನಿಸಬಹುದು. ತುಮ್ಹರೋ ಮಂತ್ರ ವಿಭೀಷಣಮಾನ ಲಂಕೇಶ್ವರ ಭಯ ಸಬಜಗಜಾನ ಅಂತ ತುಳಸಿದಾಸರು ಹನುಮಾನ್ ಚಾಲೀಸಾದಲ್ಲಿ ಹೇಳಿದ್ದಾರೆ. ಅಂದ್ರೆ ಹನುಮನ ಮಾತು ಕೇಳಿದ ವಿಭೀಷಣನು ಲಂಕೆಗೆ ರಾಜನಾದನು ಅಂತ ಇದರ ಅರ್ಥ. ಇನ್ನು ರಾಮನು ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದ ನಂತರ ಪುಷ್ಪಕ ವಿಮಾನವನ್ನ ರಾಮನಿಗೆ ಅರ್ಪಿಸ್ತಾನೆ. ನಂತರ ಅಯೋಧ್ಯೆಗೆ ಹೊರಟ ರಾಮನನ್ನು ವಿಭೀಷಣನು ಹೀಗೆ ಕೇಳಿಕೊಳ್ತಾನೆ: ಹೇ ಪ್ರಭೋ, ನೀನು ನಿರ್ಮಿಸಿದ ಸೇತುವೆಯಿಂದ ಮುಂದೆ ಲಂಕೆಗೆ ವಿಪತ್ತು ತಪ್ಪಿದ್ದಲ್ಲ. ಈ ಸೇತುವೆ ಇದ್ರೆ ಮುಂದಿನ ದಿನಗಳಲ್ಲಿ ಶತ್ರುಗಳು ಲಂಕೆಗೆ ನುಗ್ಗುತ್ತಾರೆ. ಆದ್ರಿಂದ ಈ ಸೇತುವೆಯನ್ನ ನಾಶ ಮಾಡಿ ಬಿಡೋದೆ ಒಳಿತು ಎಂದು ರಾಮನನ್ನ ವಿಭೀಷಣನು ಪ್ರಾರ್ಥಿಸಿಕೊಳ್ತಾನೆ. ಆಗ ಶ್ರೀರಾಮಚಂದ್ರ ಮೂರ್ತಿಯು ಸೇತುವೆಯನ್ನ ಅಲ್ಲಲ್ಲಿ ತುಂಡರಿಸಿ ಹಾಕ್ತಾರೆ. ಹಾಗೆ ತುಂಡರಿಸಿದ ಈ ಭಾಗಕ್ಕೆ ಧನುಷ್ಕೋಡಿ ಎಂದು ಕರೆಯಲಾಗುತ್ತೆ.
ಇನ್ನು ಶ್ರೀರಾಮನ ಪಟ್ಟಾಭಿಷೇಕದ ಮಹೋತ್ಸವಕ್ಕೂ ವಿಭೀಷಣನು ಆಹ್ವಾನಿತನಾಗಿ ಅಯೋಧ್ಯೆಗೆ ತೆರಳಿದ್ರು. ಧರ್ಮರಾಯನು ರಾಜಸೂಯ ಯಾಗವನ್ನ ಮಾಡಿದ ಸಂದರ್ಭದಲ್ಲಿ ಸಹದೇವನು ಧನುಷ್ಕೋಡಿಯವರೆಗೂ ವಿಜಯ ಯಾತ್ರೆಯನ್ನ ಕೈಗೊಂಡು ಘಟೋತ್ಕಚನನ್ನ ಲಂಕೆಗೆ ಕಳುಹಿಸಿ ವಿಭೀಷಣನಿಂದ ಕಪ್ಪ ಕಾಣಿಕೆಗಳನ್ನ ಪಡೆದುಕೊಂಡಿದ್ದನು ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಇನ್ನು ಶ್ರೀರಾಮಚಂದ್ರ ಮೂರ್ತಿಯು ಅವತಾರ ಸಮಾಪ್ತಿಗೊಳಿಸುವ ಸಮಯದಲ್ಲಿ ವಿಭೀಷಣನು ಕೂಡ ನಾನು ನನ್ನ ದೇಹವನ್ನ ತ್ಯಾಗ ಮಾಡಿ ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಶ್ರೀರಾಮನು ನಾನು ಕಲಿಯುಗದಲ್ಲಿ ಕಲ್ಕಿ ಅವತಾರವೆತ್ತಿ ಅನ್ಯಾಯದ ವಿರುದ್ಧ ಹೋರಾಡುವ ಸಮಯದಲ್ಲಿ ನೀನು ನನ್ನ ಜೊತೆ ಇರಬೇಕು ಅಂತ ಶ್ರೀರಾಮನು ವಿಭೀಷಣನಿಗೆ ಹೇಳ್ತಾನೆ. ಅಲ್ಲಿಯವರೆಗೂ ಜನರನ್ನ ಸರಿಯಾದ ಮಾರ್ಗದಲ್ಲಿ ನಡೆಯಲು ಸಹಾಯ ಮಾಡು ಅಂತ ವಿಭೀಷಣನಿಗೆ ರಾಮನು ಸಹ ಚಿರಂಜೀವಿಯ ವರವನ್ನ ಕೊಡುತ್ತಾರೆ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.